ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ತಮ್ಮ ಇಡೀ ವೈದ್ಯಕೀಯ ಸೇವೆಯನ್ನ ಗ್ರಾಮೀಣದವರ ಸೇವೆಗಾಗಿ ಮುಡಿಪಿಟ್ಟ ವೈದ್ಯ ಡಾಕ್ಟರ್ ಲಿಂಗಪ್ಪ ಮಾಗುಂಡಪ್ಪ ಹಾದಿಮನಿ ವೈದ್ಯರಿಗೆ ವೈದ್ಯಕೀಯ ಸೇವೆಯ ಸುವರ್ಣ ಮಹೋತ್ಸವದ ಮೂಲಕ ಅಭಿನಂದನೆ ಸಲ್ಲಿಸಲು ಸಜ್ಜಾಗಿದೆ. ವೈದ್ಯೋ ನಾರಾಯಣ ಹರಿ ಎಂಬಂತೆ ಚಾಲುಕ್ಯರ ನಾಡು ಬಾದಾಮಿ ತಾಲೂಕಿನ ಯೋಧರ ಗ್ರಾಮ ಎಂದೇ ಹೆಸರುವಾಸಿಯಾದ ಚೋಳಚಗುಡ್ಡ ಗ್ರಾಮದ ಹಾದಿಮನಿ ಡಾಕ್ಟರ್ ಎಂದರೆ ಗ್ರಾಮೀಣ ಭಾಗದ ಜನರ ಆರೋಗ್ಯ ಏರುಪೇರಾದ್ರೆ ಹಾದಿಮನಿ ಡಾಕ್ಟರ್ ಕೈಗುಣ ಬಹಳ ಚಲೋ ಐತಿ, ನನ್ನ ಮೈಯಾಗಿನ ಜಡ್ಡ ಕಡಿಮೆಯಾಗಿ ಬಿಡತ್ತಾ ನೋಡು ಎನ್ನುವುದು ಚೋಳಚಗುಡ್ಡ ಗ್ರಾಮದ ನಿವಾಸಿಗಳು ಮಾತಾಡೋ ಆಡು ಭಾಷೆಯ ಮಾತುಗಳು. ಅಷ್ಟರ ಮಟ್ಟಿಗೆ ಡಾಕ್ಟರ್ ಎಲ್ ಎಂ ಹಾದಿಮನಿ ವೈದ್ಯರು ತಮ್ಮ ವೈದ್ಯಕೀಯ ವೃತ್ತಿಯಲ್ಲಿ ಅನುಭವಿಗಳು ಎನ್ನುವುದು ತಿಳಿದು ಬರುತ್ತೆ. ಡಾಕ್ಟರ್ ಲಿಂಗಪ್ಪ ಮಾಗುಂಡಪ್ಪ ಹಾದಿಮನಿ ವೈದ್ಯರು ಚಾಲುಕ್ಯರ ನಾಡು ಬಾದಾಮಿ ತಾಲೂಕಿನ ಚೋಳಚಗುಡ್ಡ ಹುಟ್ಟೂರು. ತಮ್ಮ ಶಿಕ್ಷಣ ಪಡೆದ ಸಂದರ್ಭದಲ್ಲಿ ಸಹಾಯ ಮಾಡಿದವರ ಮಹನೀಯರ ಬಗ್ಗೆ ಡಾಕ್ಟರ್ ಎಲ್ ಎಂ ಹಾದಿಮನಿ ವೈದ್ಯರು ತಮ್ಮ ಮನದಾಳದ ನೈಜ ಮಾತುಗಳನ್ನ ಹೇಳಿಕೊಂಡಿದ್ದಾರೆ. ಡಾಕ್ಟರ್ ಲಿಂಗಪ್ಪ ಮಾಗುಂಡಪ್ಪ ಹಾದಿಮನಿ ವೈದ್ಯರಿಗೆ ನಾಳೆ ಅಂದ್ರೆ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ವೈದ್ಯಕೀಯ ಸೇವೆಯ ಸುವರ್ಣ ಮಹೋತ್ಸವದ ಅದ್ದೂರಿ ಕಾರ್ಯಕ್ರಮದ ಸಂದರ್ಭದಲ್ಲಿ ತಮ್ಮ ಮನದಾಳದ ಮಾತುಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇನ್ನು ಈ ಅದ್ದೂರಿ ಕಾರ್ಯಕ್ರಮದ ಜೊತೆಗೆ ಉಚಿತ ಆರೋಗ್ಯ ಹಾಗೂ ನೇತ್ರ ತಪಾಸಣಾ ಚಿಕಿತ್ಸೆ ಹಾಗೂ ರಕ್ತದಾನದ ಶಿಬಿರವನ್ನ ಹಮ್ಮಿಕೊಂಡಿದ್ದು, ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಈ ಮೂಲಕ ತಿಳಿಸಲಾಗಿದೆ. ವರದಿ Rajesh Desai, news twenty six Kannada, Bagalkote. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.